Hi friends, welcome to Tanu Cooking Hut. Daily ಏನು ಸಾರು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಹಾಗಾದರೆ ಈರುಳ್ಳಿ ಟೊಮೊಟೊ ಇವೆರಡಿದ್ರೆ ಸಾಕು ಈ ಸಾರು ಮಾಡೋಕ್ಕೆ. ಸರಿ, ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಮಸಾಲೆ ಹುರ್ಕೊಳ್ಳೋಣ. ಒಂದು ಕಡಾಯಿ ಇಟ್ಟು ಕಾದ್ಮೇಲೆ ಒಂದು ಇಂಚು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಜಾಪತ್ರಿ, ಸ್ವಲ್ಪ ಚಕ್ರ ಮೊಗ್ಗು, ಕಲ್ಲು ಹೂವು ಹಾಕಿ ಹುರಿದು ತೆಗಿತಿದ್ದೀನಿ. ಇದಾದಮೇಲೆ ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ ಹಾಕಿ ಸಹ ಚೆನ್ನಾಗಿ ಹುರ್ಕೊಂಡು ತೆಗಿತಿದ್ದೀನಿ. ನಾನಿಲ್ಲಿ ಹುರಿದ ಮಸಾಲೆಗಳನ್ನ ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ತೆಗೆದಿಟ್ಟಿದ್ದೀನಿ. ಫ್ರೆಂಡ್ಸ್, ಇವನ್ನೆಲ್ಲ ಒಂದೇ ಬಾರಿ ಹಾಕಿ ಹುರಿದ್ರೆ ಧನಿಯಾ ಜೀರಿಗೆ ಸೀದೋಗುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಹುರಿಯೋದಿಲ್ಲ. ಹಾಗಾಗಿ ಸಪ್ರೇಟಾಗಿ ಹುರ್ಕೊಂಡಿದ್ದೀನಿ. ಈಗ ಮೂರು ಗಡ್ಡೆ ಬೆಳ್ಳುಳ್ಳಿ ದೊಡ್ಡದಾಗಿ ಕಟ್ ಮಾಡಿರೋ ಮೂರು ಈರುಳ್ಳಿ ಹಾಕಿ ರೋಸ್ಟ್ ಆಗುವವರೆಗೂ ಹುರ್ಕೋಬೇಕು. ಅದಾದಮೇಲೆ ಟೊಮ್ಯಾಟೊ ಹಾಕಿ ಹುರ್ಕೊಳ್ಳೋಣ. ಟೊಮ್ಯಾಟೊನೂ ಸಹ ದೊಡ್ಡದಾಗಿ ಕಟ್ ಮಾಡಿ ಹಾಕೋಬೇಕು. ಫ್ರೆಂಡ್ಸ್, ಈ ಟೊಮ್ಯಾಟೋ ಸಾರು ಮಾಡೋಕ್ಕೆ ತುಂಬ ಈಸಿ. ಟೊಮ್ಯಾಟೊ ಒಂದು ಬೇಯೋಕ್ಕಷ್ಟೇ ಟೈಮ್ ಆಗುತ್ತೆ, ಇಲ್ಲಾಂದರೆ ಹತ್ತೇ ನಿಮಿಷದಲ್ಲಿ ಸಾರನ್ನ ಮಾಡಬಹುದು. ಟೊಮ್ಯಾಟೊ ಮೆತ್ತಗಾದ್ಮೇಲೆ ಒಂದು ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿಣ, ಅರ್ಧ ಸ್ಪೂನ್ ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ಸ್ಪೈಸಸ್ಸು ಸಹ ಹಾಕಿರೋದ್ರಿಂದ ಖಾರ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಕೊನೆಯಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಈಗ ಇದನ್ನು ಫುಲ್ ತಣ್ಣಗಾಗೋಕೆ ಬಿಡೋಣ. ಅಷ್ಟರಲ್ಲಿ ಮಸಾಲೆನ ಪುಡಿ ಮಾಡ್ಕೊತಿದ್ದೀನಿ. ಫ್ರೆಂಡ್ಸ್, ಮಸಾಲೆ ಮತ್ತು ಟೊಮೊಟೊನ ಎರಡು ಒಟ್ಟಿಗೆ ಹಾಕಿ ರುಬ್ಕೊಂಡ್ರೆ ಮಸಾಲೆ ಪುಡಿ ಆಗೋಲ್ಲ, ಹಾಗಾಗಿ ನಾನು ಸಪ್ರೇಟಾಗಿ ಪುಡಿ ಮಾಡ್ಕೊತಿದ್ದೀನಿ. ಪುಡಿಯಾಗಿದೆ. ಈಗ ಟೊಮೆಟೊ ಆರಿದೆ, ಇದನ್ನು ಸಹ ಇದಕ್ಕೆ ಹಾಕಿ. ಫ್ರೆಂಡ್ಸ್, ನೀವು ಬೇಕಂದರೆ ಮಸಾಲೆ ಪುಡಿ ಅಷ್ಟೇ ಮಾಡಿಟ್ಕೋಬೋದು. ಬೇಕಾದಾಗ ಟೊಮೆಟೊ ಮತ್ತು ಕಾಯಿನಷ್ಟೇ ಹುರಿದು ರುಬ್ಕೊಂಡು ಸಾಂಬಾರಿಗೆ ಹೇಗೆ ಪುಡಿ ಹಾಕ್ತಿರಲ್ಲ ಹಾಗೆ ಹಾಕಿನೂ ಸಹ ಸಾರನ್ನ ಮಾಡ್ಕೋಬೋದು. ಈಗ ಒಂದು ದೊಡ್ಡ ಬೌಲ್ ಕಟ್ ಮಾಡಿರೋ ಕೊಬ್ಬರಿ ಮತ್ತು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಹಾಕಿ ಈಗ ರುಬ್ಕೊಳ್ಳೋಣ. ಈಗಲೇ ನೀರು ಹಾಕಿ ರುಬ್ಬಬೇಡಿ, ಯಾಕಂದರೆ ಟೊಮೆಟೊ ಈರುಳ್ಳಿ ನೀರು ಬಿಡುತ್ತೆ. ಒಂದು ಸಾರಿ ರುಬ್ಬಿ ನೋಡಿ, ಬೇಕಾದರೆ ನೀರು ಹಾಕ್ಕೊಳ್ಳಿ. ನೋಡಿ, ಇಷ್ಟು ನೈಸಾಗಿ ರುಬ್ಕೋಬೇಕು. ಈಗ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಿ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಅರ್ಧ ಸ್ಪೂನ್ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರಿಬೇವು ಹಾಕಿ ಈಗ ರುಬ್ಬಿದ ಟೊಮ್ಯಾಟೊ ಮಸಾಲೆನ ಹಾಕ್ತಿದ್ದೀನಿ. ಜಾರಲ್ಲೇ ಉಳಿದ ಮಸಾಲೆಗೂ ಸಹ ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಹಾಕ್ತಿದ್ದೀನಿ. ಈಗ ಸಾರಿನ ಕನ್ಸಿಸ್ಟೆನ್ಸಿಗೆ ಬರುವಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಾದಮೇಲೆ ಈಗ ಸ್ವಲ್ಪ ಹುಣಸೆ ರಸ ಹಾಕ್ತಿದ್ದೀನಿ. ಟೊಮೆಟೊ ಹುಳಿ ಇದ್ದರೆ ಹುಣಸೆ ರಸ ಹಾಕೋದೇನು ಬೇಡ, ಸ್ಕಿಪ್ ಮಾಡಿ. ಹುಳಿ ಇಲ್ಲ ಅಂದರೆ ಸ್ವಲ್ಪ ಹಾಕಿ. ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅರ್ಧ ಲಿಂಟ್ ಕ್ಲೋಸ್ ಮಾಡಿ. ಈಗ ಸಾರು ಚೆನ್ನಾಗಿ ಕುದಿಬೇಕು. ಫ್ರೆಂಡ್ಸ್, ಯಾವುದೇ ಸಾರು ಮಾಡಲಿ ಲಿಂಟ್ನ ಫುಲ್ ಕ್ಲೋಸ್ ಮಾಡಬೇಡಿ, ಸಾರು ಕುದ್ದು ಉಕ್ಕಿ ಚೆಲ್ಲುತ್ತೆ. ನೋಡಿ, ಸಾರು ಕುದೀತಿದೆ. ಈಗ ಬಿಸಿ ಬಿಸಿಯಾದ ಟೊಮ್ಯಾಟೊ ಸಾರು ರೆಡಿಯಾಗಿದೆ.
ಬಿಸಿ ಅನ್ನಕ್ಕೆ ಈ ಟೊಮ್ಯಾಟೊ ಸಾರನ್ನ ಹಾಕ್ಕೊಂಡು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿ ತುಂಬ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ಈ ಟೊಮೆಟೊ ಸಾರನ್ನ ಇಡ್ಲಿ ಮತ್ತು ದೋಸೆ ಜೊತೆನೂ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಹಾಗಾದರೆ ನೀವು ಸಹ ಈ ಟೊಮೆಟೊ ಸಾರನ್ನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಆಗಿ ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.